Hi everyone, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ನೈಟ್ ಫುಲ್ ಜೋರು ಮಳೆ ಇತ್ತು. ಟೂ ಡೇಸ್ಲಿಂದ ಮಳೆ ಅಂತೂ ಸಿಕ್ಕಾಪಟ್ಟೆ ಇತ್ತು. ಈಗ ಸ್ವಲ್ಪ ಚೇಂಜ್ ಆಗಿದೆ ಕ್ಲೈಮೇಟ್, ಮಳೆ ಮತ್ತು ನಿಂತು ಈಗ ವಾತಾವರಣ ನೋಡಿದರೆ ನಿಮಗೆ ಗೊತ್ತಾಗ್ಬೋದು, ಭಾಳ ತಂಪಾಗಿ ಕೂಲಾಗಿ ಕಾಣಿಸ್ತಾ ಇದೆ. ನೋಡಿದ್ರೆ ತುಂಬ ಮನಸ್ಸಿಗೆ ಖುಷಿ ಆಗುತ್ತೆ. ನಿನ್ನೆ ನೋಡಿರಿ ಫ್ರೆಂಡ್ಸ್, ಮಳೆ ಬಂದಿದ್ದು, ಹಾಗಾಗಿ ಹಾಸಿಗೆ ಎಲ್ಲ ಒಗ್ದು ಹಾಕಿದ್ರು. ಒಂಥರ ಇನ್ನೂ ಒಣಗಬೇಕಂದ್ರೆ ಒಂದು ಒಂದಿನ ಫುಲ್ ಡೇ ಬೇಕು, ಯಾಕಂದರೆ ಒಟ್ಟು ಬಿಸಿಲೇ ಇಲ್ಲಲ್ಲ. ಹಾಗಾಗಿ ಗ್ರೀನ್ರಿ ಅಂತೂ ತುಂಬ ಮಸ್ತ್ ಕಾಣಿಸ್ತಾ ಇದೆ. ತೆಂಗಿನ ಗಿಡ ಇದು, ಬೇನೆ ಗಿಡ ಐತೆ ಮತ್ತು ಚಿಕ್ಕು ಗಿಡ ಎಲ್ಲ ಒಂಥರ ಕಾಡು ಕಾಣಿಸ್ದಂಗೆ ಕಾಣಿಸುತ್ತೆ ಹೊರಗಡೆ ಕಾಂಪೌಂಡ್ ಒಳಗೆ. ಯಾಕಂದರೆ ಗಿಡ ಜಾಸ್ತಿ ಇದಾವಲ್ಲ, ಹಾಗಾಗಿ ಭಾಳ ಅಂದರೆ ಭಾಳ ಕೂಲಾಗಿ ಇರುತ್ತೆ ಇದು ಗ್ಯಾಲ್ರಿ. ಜಾಸ್ತಿ ನಾನು ಟೈಮ್ ಸ್ಪೆಂಡ್ ಮಾಡೋದು ಹೊರಗಡೆನೆ. ಯಾವಾಗರ ಈ ಥರ ಕ್ಲೈಮೇಟ್ ಕಾಣಿಸಿದ್ರೆ ತುಂಬ ಖುಷಿ ಆಗುತ್ತೆ ಮನಸ್ಸಿಗೆ. ಈಗ ಇದು ಪ್ಲ್ಯಾಂಟ್ ಹಾಕಿದ್ದೆ ನಾನು, ಫುಲ್ ಒನ್ ಒಣಗಿಬಿಟ್ಟೈತೆ, ಯಾಕಂದರೆ ಮಳೆ ಬಂದು ನೀರು ಜಾಸ್ತಿ ನಿಂತುಬಿಟ್ಟೈತೆ ಪಾಟ್ ಒಳಗೆ. ಹಾಗಾಗಿ ಆ ಥರ ನಿಂತ್ಕೊಂಡು ಕೆಟ್ಟೋಗಿದೆ. ನೋಡಬೇಕು, ತೆಗೆದ್ರೆ ತೆಗಿಬೇಕು, ಇಲ್ಲಾಂದರೆ ನೀರು ತೆಗೆದು ನೋಡಬೇಕು ಆಗುತ್ತೇನಿಲ್ಲ ಪ್ಲ್ಯಾಂಟ್. ನೋಡೋಣ. ನೀರು ಈ ಥರ ನಿಂತ್ಕೊಂಡಿತ್ತು ನೋಡಿರಿ ಫ್ರೆಂಡ್ಸ್. ಈಗ ನಾಷ್ಟ ಮಾಡಬೇಕು, ಇನ್ನೂ ನಾಷ್ಟ ಆಗಿಲ್ಲ. ಪರಾಠ ಮಮ್ಮಿ ಮಾಡ್ತಾಯಿದ್ದಾರೆ, ಒಂದು ಡಿಫ್ರೆಂಟ್ ಸ್ಟೈಲ್ ಒಳಗೆ ಮಾಡಕತ್ತಾರ, ಅಂದರೆ ಸೂಪರ್ ಟೇಸ್ಟಿಯಾಗಿದ್ದು. ನಾನು ಈ ಥರ ಮಾಡೋಂಗಿಲ್ಲ, ಆನಿಯನ್ ಹಾಕಿ ಮಾಡ್ತಿದ್ದೆ. ಬಟ್ ಮಮ್ಮಿ ಏನಂದರು, ಇದು ಈ ಥರ ಗೋಧಿ ಹಿಟ್ಟು ಒಳಗೆ ಸ್ವಲ್ಪ ಸಾಲ್ಟ್ ಹಾಕಿ ಡೋ ಮಾಡ್ಕೊಂಡಿದ್ರು. ಈಗ ಮಮ್ಮಿ ಅದಕ್ಕೆ ಏನೇನು ಹಾಕ್ಯಾರ ಅಂಥೇಳಿ ನಿಮಗೆ ತೋರಿಸ್ತೀನಿ. ಮಾಡಕತ್ತಿದ್ರು, ಹಾಗಾಗಿ ತಗೋ ಫ್ರೆಂಡ್ಸ್ಗೆ ತೋರಿಸು ಅಂತಂದರು. ಹಾಗಾಗಿ ಈಗ ಮಮ್ಮಿ ಮಾಡೋದು ಈಗ ಮಾಡ್ಯಾರ ಒಂದು, ಮತ್ತು ಇನ್ನೂ ಒಂದು ನೆಕ್ಸ್ಟ್ ಮಾಡ್ತಾರಲ್ಲ, ಏನೇನು ಹಾಕಿ ಮಾಡ್ಯಾರ ನಿಮಗೆ ತೋರಿಸ್ಕೊಡ್ತೀನಿ. ಭಾಳ ಟೇಸ್ಟಿಯಾಗಿತ್ತು, ಸಿಂಪಲ್ ಇದೆ ಬಟ್ ಭಾಳ ಟೇಸ್ಟಿಯಾಗಿದೆ. ನೀವು ಮಾಡಿರಿ, ಇದು ನಿಮಗೆ ಗೊತ್ತಾಗುತ್ತಾ. ಈಗ ನೋಡಿರಿ ಫ್ರೆಂಡ್ಸ್, ಇದು ಸಿರ್ಫ್ ಏನಂತ್ರಿ, ಬರೀ ಗೋಧಿ ಹಿಟ್ಟು ಇದು.
ಯಾಕಂದ್ರೆ ನಾವು ಜಾಸ್ತಿ ಹಿಂದಿ ಮಾತಾಡ್ತೀವಲ್ಲ, ಬರೀ ಹಿಂದಿನ ಬರಾಕತ್ತ ನಮ್ಗೆ. ಮತ್ತು ಕ್ಯಾಬೇಜ್ ಪಲ್ಯನೂ ಮಾಡ್ಯಾರ ಸೈಡ್ಗೆ. ಮತ್ತು ಇದನ್ನು ಹಚ್ಕೊಂಡು ತಿನ್ಬೋದು ಪಲ್ಯ, ಮತ್ತು ಈ ಥರನ ಮಾಡ್ಕೊಂಡು ತಿನ್ಬೋದು ಅಂಥೇಳಿ ಈಗ ಪರಾಟ ರೆಡಿ ಮಾಡಾಕತ್ತಾರ. ಸಿಂಪಲಾಗಿ ಚಪಾತಿ ಬೇಡ, ಮತ್ತು ಇದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಪರಾಟ ಮಾಡಬೇಕಂಥೇಳಿ ಈಗ ಮಾಡಾಕತ್ತಾರ ಮಮ್ಮಿ. ಸ್ವಲ್ಪ ಆಯಿಲ್ ಹಚ್ತಾರ. ಇದಕ್ಕೆ ಏನೇನು ಹಾಕ್ಯಾರ ಅಂದರೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಇದು ಸಾಲ್ಟ್ ಹಾಕ್ಯಾರ, ಸ್ವಲ್ಪ ಚಾಟ್ ಮಸಾಲ ಹಾಕಿ ಈ ಥರ ರೆಡಿ ಮಾಡ್ಕೊಂಡಾರ. ಆನಿಯನ್ ಬೇಡ ಅಂದರು ನಮ್ಮ ಮಮ್ಮಿ ಈಗ, ಯಾಕಂದರೆ ಕ್ಯಾಬೇಜ್ ಪಲ್ಯ ಮಾಡಾಕತ್ತೀವಿ, ಅದ್ರೊಳಗೆ ಹಾಕಿ ಮಾಡ್ಯಾರೆಲ್ಲ. ಇದು ಸಿಂಪಲಾಗಿ ಈ ಥರ ಮಾಡಿಕೊಂಡು ಜಲ್ದಿನೂ ಆಗುತ್ತೆ, ಮತ್ತು ಟೇಸ್ಟಿನೂ ಆಗುತ್ತೆ, ಸಾಫ್ಟೂ ಆಗುತ್ತೆ. ಹಾಗಾಗಿ ಈ ಥರ ಮಾಡಾಕತ್ತಾರ ಮಮ್ಮಿ. ನಾನು ತಿಂದು ನನಗಂತೂ ತುಂಬ ಖುಷಿ ಆಯಿತು. ನಾನು ನಾನು ನನ್ನ ಮಗಳು ಎಲ್ಲರೂ ತಿಂದ್ವಲ್ಲ, ಭಾಳ ಅಂದರೆ ಭಾಳ ಖುಷಿ ಆದರು. ಎಲ್ಲರೂ ಈ ಥರ ಮಾಡಿಕೊಟ್ಟಿದ್ದಕ್ಕೆ ಒಂದೊಂದು ಥರ ಡಿಫ್ರೆಂಟ್ ಟೇಸ್ಟ್, ರುಚಿಯಾಗಿತ್ತು. ಭಾಳ ರುಚಿ ಅಂದರೆ ಅಷ್ಟು ರುಚಿಯಾಗಿತ್ತು. ಒಮ್ಮೆ ನೀವು ಟ್ರೈ ಮಾಡಿರಿ. ನಮ್ಮ ಮಮ್ಮಿ ಯಾವ ಥರ ಮಾಡಾಕತ್ತಾರಲ್ಲ ಅದೇ ಥರ ಸೇಮಾಗಿ ಈ ಥರ ಇದೇ ಥರ ಲಟ್ಸಿ ಇದೇ ಥರ ಹಾಕಿ ಮಾಡಿರಿ. ಮತ್ತು ಇನ್ನೊಂದು ಸಲ ನೀವು ಮಾಡ್ಕೊಂಡು ತಿಂದರೆ ಅಷ್ಟು ಸಾಫ್ಟಾಗಿ ಅಷ್ಟು ರುಚಿಯಾಗಿ ಪರಾಠ ರೆಡಿ ಆಗ್ತಾವೆ ನೋಡಿರಿ ಫ್ರೆಂಡ್ಸ್. ನಾನಂತೂ ಇದಕ್ಕೆ ಏನು ಪಲ್ಯ ಗಿಲ್ಯ ಹಚ್ಕೊಂಡು ಏನು ತಿನ್ನೋಂಗಿಲ್ಲ, ಬರೀ ಚಾರೊಳಗೆ ತಿಂತೀನಿ ನಾನು ಈ ಪರಾಠ. ನಾನು ಮಾಡಿದರೆ ಏನು ಮಾಡ್ತೀನಿ, ಆನಿಯನ್ ಹಾಕ್ತೀನಿ, ಸ್ವಲ್ಪ ಖಾರ ಪುಡಿ ಹಾಕ್ತೀನಿ ಅಷ್ಟೇ. ನಮ್ಮ ಮಮ್ಮಿ ಅದ್ರ ಬದಲು ಇದು ಹಸಿಮೆಣ್ಸಿನ್ಕಾಯಿ ಹಾಕ್ಯಾರ, ಮತ್ತು ಇದು ಚಾಟ್ ಮಸಾಲ ಹಾಕ್ಯಾರ. ಡಿಫ್ರೆಂಟ್ ಟೇಸ್ಟಿಯಾಗಿ ಆಗುತ್ತಾ. ನೀವು ಇದೇ ಥರ ಟ್ರೈ ಮಾಡಿರಿ. ಮತ್ತು ಮೇಲೆ ಸ್ವಲ್ಪ ಕೊತ್ತಂಬರಿ ಹಚ್ಚಿ ಹಸಿಮೆಣ್ಸಿನ್ಕಾಯ್ದು ಚಾಟ್ ಮಸಾಲದ ಹಚ್ಚಿ ಮಾಡಿದರೆ ಒಳಗಲಿಂದನೇ ರುಚಿ ಆಗುತ್ತಾ ಮತ್ತು ಮೇಲಿಂದನೇ ಸಾಫ್ಟಾಗಿ ರುಚಿ ಆಗುತ್ತೆ ಅಂಥೇಳಿ ಈ ಥರ ಮಾಡಾಕತ್ತಾರೆ ಮಮ್ಮಿ. ನಮ್ಮ ಮಮ್ಮಿ ವೆರೈಟಿ ವೆರೈಟಿ ಪರಾಟ ಮಾಡ್ತಿರ್ತಾರೆ ಅವರು. ಒಂದೇ ಥರ ನಾವು ಈಗ ಒಂದೇ ಥರ ನಾವಂದರೆ ಒಂದೇ ಥರ ಮಾಡ್ಕೊತೀವಿ, ಬರೀ ಆಲೂಗಡ್ಡೆ ಹಾಕೋದು, ಇಲ್ಲಾಂದರೆ ಆನಿಯನ್ ಪರಾಟ ಒಂದು ಮಾಡ್ಕೊತೀನಿ, ಮತ್ತು ಬೇರೆ ಏನು ಮಾಡೋಂಗಿಲ್ಲ. ಮಮ್ಮಿ ಮೂಲಂಗಿದು, ಕ್ಯಾರೆಟ್, ಇದು ಬಿಟ್ರೋಟಿಂದು ವೆರೈಟಿ ವೆರೈಟಿ ಅವರು ಪರಾಟ ಮಾಡ್ತಾರೆ. ಅಂದರೆ ನಾನು ತೋರಿಸ್ಕೊಟ್ಟಿಲ್ಲ ನಿಮಗೆ, ಮತ್ತೆ ನೆಕ್ಸ್ಟ್ ಮಾಡಿದರೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಈಗ ಇದು ಪರಾಟ ರೆಡಿಯಾಗಿದೆ. ತುಪ್ಪ ಇಲ್ಲಾಂದ್ರೆ ಆಯಿಲು, ಬಟರ್ ಏನಾರು ಇರಲಿ ನಿಮ್ಮ ಹತ್ರ ಹಚ್ಚಿ ಈ ಥರ ಮಾಡಿ ತಿನ್ಬೋದು ಆರಾಮಾಗಿ. ಎಷ್ಟು ರುಚಿಯಾದ ಪರಾಟ ರೆಡಿಯಾಗ ನೋಡಿರಿ ಫ್ರೆಂಡ್ಸ್. ಇದೇ ಥರ ನಿಮ್ಗೆ ಎಲ್ಲರಿಗೂ ಲೈಕ್ ಆದರೆ, ಇಷ್ಟ ಆದರೆ ನೀವು ಈ ಥರ ಮಾಡಿರಿ, ಭಾಳ ರುಚಿಯಾಗುತ್ತಾ. ಏನು ಹಾಕೋದಿಲ್ಲ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಉಪ್ಪು, ಇದು ಕೊತ್ತಂಬರಿ ಹಾಕಿ ಈ ಥರ ಮಾಡಿಕೊಂಡು ಆರಾಮಾಗಿ ತಿನ್ಬೋದು. ಬರೀ ಹಾಗೇನೆ ತಿನ್ಬೋದು ನೀವು, ಚಹಾ ಒಳಗನ ತಿನ್ಬೋದು, ಏನಾರ ಪಲ್ಯ ಮಾಡಿದ್ರೆ ಅದ್ರ ಜೊತೆನೇ ತಿನ್ಬೋದು ನೀವು. ಇಲ್ಲಾಂದರೆ ಹಾಗೆ ಸ್ವಲ್ಪ ಉಪ್ಪಿನಕಾಯಿ ಹಚ್ಕೊಂಡು ತಿಂದ್ರೂ ಅದನ್ನು ಟೇಸ್ಟ್ ಮಸ್ತ್ ಆಗುತ್ತೆ, ಮೊಸರು ಅದು ಹಾಕ್ಕೊಂಡು ಅಷ್ಟು ರುಚಿ ಆಗುತ್ತೆ. ಈ ಥರ ಮಾಡಿರಿ ಫ್ರೆಂಡ್ಸ್. ಈಗ ಪರಾಟ ಎಲ್ಲರಿಗೂ ಮಾಡಿಕೊಡಾಕತ್ತಾರೆ ಮಮ್ಮಿ. ಈಗ ನಾವು ಎಲ್ಲರೂ ಒಂದೊಂದು ಒಂದೊಂದು ತೊಗೊಂಡೋಗಿ ತಿನ್ನಕತ್ತೀವಿ. ಅಂದರೆ ಬಿಸಿ ಬಿಸಿ ಇದ್ದಾಗ ಚಲೋ ಇದು. ಈಗ ಚಹಾ ರೆಡಿಯಾಗಿದೆ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಪರಾಠ ಮತ್ತು ಚಹಾ ಎಂಜಾಯ್ ಮಾಡ್ತೀವಿ. ಸ್ವಲ್ಪ ಚಹಾ ಬಿಸಿ ಇದ್ದಿಲ್ಲ, ಬಿಸಿ ಮಾಡಬೇಕು. ಈಗ ಆಯಿಲ್ ಹಚ್ಚಾಕತ್ತಾರ ಮಮ್ಮಿ, ಮತ್ತು ನೆಕ್ಸ್ಟ್ ಇನ್ನೂ ಒಂದು ಪರಾಠ ರೆಡಿ ಮಾಡಾಕತ್ತಾರ.
ಇಷ್ಟ ಆಯಿತಾ ಪರಾಠ ಮಮ್ಮಿ ಮಾಡೋದು? ಹೆಲ್ದಿ ಪರಾಠ ರೆಡಿಯಾಗ್ಯಾವ. ಎಷ್ಟು ರುಚಿಯಾಗಿ ಮಾಡಕತ್ತಾರ ನೋಡಿದರೆ ಬಾಯಾಗ ನೀರೇ ಬರಕತ್ತಾವ. ನೋಡ್ಬೋದು ನೀವು ಎಷ್ಟು ಮಸ್ತಾಗಿ ರೆಡಿ ಮಾಡ್ಯಾರ. ಈಗ ತಿನ್ನೋದಷ್ಟೇ ನೋಡಿರಿ. ನೋಡಿದ್ರಲ್ರಿ ಫ್ರೆಂಡ್ಸ್ ಯಾವ ಥರ ಮಾಡ್ಯಾರ ಅಂಥೇಳಿ, ಎಷ್ಟು ಸಾಫ್ಟಾಗಿ ಎಷ್ಟು ಕಲರ್ಫುಲ್ಲಾಗಿ ಪರಾಠ ರೆಡಿ ಆಗ್ಯಾವ. ಈಗ ನಾನು ಚಹಾ ಮತ್ತು ಪರಾಠ ಎಂಜಾಯ್ ಮಾಡ್ತೀನಿ. ಭಾಳ ಟೇಸ್ಟಿಯಾಗಿದ್ವು. ನಾನು ಪಲ್ಯ ಅದು ಹಚ್ಕೊಂಡು ತಿನ್ನೋಂಗಿಲ್ಲ, ಬರೀ ನಾನು ಚಹಾ ಪರಾಠ ಅಷ್ಟೇ ತಿಂತೀನಿ. ಸ್ವಲ್ಪ ಮೊಸರು ಹಚ್ಕೊಂಡು ತಿನ್ನೋರು ತಿಂತಾರೆ ಪರಾಠದೊಳಗೆ. ಈಗ ಅಪ್ಪ ಬಂದಾರ, ಭಾಂಡೆ ತಿಕ್ಕಾಕತ್ತಾರ. ಈಗ ಟೈಮು ಹನ್ನೆರಡುವರೆ ಆಗಿದೆ. ಎಲ್ಲರದು ನಾಷ್ಟ ಎಲ್ಲ ಮುಗೀತು. ಈಗ ಅಪ್ಪ ಬಂದಿದ್ರು, ಭಾಂಡೆ ಎಲ್ಲ ಕೊಟ್ಟಿವಿ. ಈಗ ಅಪ್ಪಂದು ಭಾಂಡೆ ಎಲ್ಲ ತಿಕ್ಕೋದಾಯ್ತು. ಈಗ ಫರ್ಶ್ ಒರ್ಸಕತ್ತಾರ, ಫರ್ಶ್ ಕ್ಲೀನ್ ಮಾಡಕತ್ತಾರ, ಫರ್ಸಿ ಒರ್ಸಕತ್ತಾರ. ಒರೆಸಿದ್ರು, ಒಳಗಿಂದ ಒರೆಸಿದ್ರು, ಈಗ ಹೊರಗಿಂದ ಒರ್ಸಕತ್ತಾರ. ಅಂದರೆ ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತೆ. ಹಾಗಾಗಿ ಭಾಳ ಅಂದರೆ ಭಾಳ ಕೂಲಾಗಿ ತಂಪಾಗಿ ಕಾಣಿಸ್ತಾ ಇದೆ. ಒಂದೆರಡು ಮೂರು ತಾಸು ಅಷ್ಟೇ ನಿಂತಿತ್ತು ಮಳೆ, ಮತ್ತೆ ಜೋರಾಗಿ ಬರ್ತಾಯಿದೆ. ಇದು ನಾನು ಒಂದು ಬ್ಲ್ಯಾಂಕೆಟ್ ತಂದಿದ್ದೆ, ಹಂಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಕ್ವಾಲಿಟಿ ಅಂತೂ ಮಸ್ತಾಗಿದೆ, ಸೂಪರಾಗಿದೆ. ಇದು ಯಾವ ಥರ ಇದೆ ಅಂಥೇಳಿ ರೀಸ್ನೇಬಲ್ ಪ್ರೈಸ್ ಇದೆ. ನಿಮಗೆ ತೋರಿಸ್ಕೊಡ್ತೀನಿ ಬ್ಲ್ಯಾಂಕೆಟ್ ಯಾವ ಥರ ಇದೆ ಅಂಥೇಳಿ. ಈ ಥರ ಕಲರ್ ಇದೆ, ಭಾಳ ಅಂದರೆ ಭಾಳ ಸಾಫ್ಟಾಗಿದೆ. ನಿಮಗೆ ಯಾವ ಥರ ಇದೆ ಅಂಥೇಳಿ ತೆಗೆದು ಈಗ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು, ಈ ಕಲರನ್ನೇ ಇಷ್ಟ ಆಯಿತು. ಟೋಟಲ್ ಇದು ಎಲ್ಲರಿಗೂ ಇಷ್ಟ ಆಯ್ತು ಇದು ಬ್ಲ್ಯಾಂಕೆಟ್. ಅಂದರೆ ಈ ಕಲರ್ ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಈ ಥರ ಬ್ಲ್ಯಾಂಕೆಟ್ ಈ ಕಲರ್ ಇದ್ದಿಲ್ಲ, ಬರೀ ನೀಲಿ ಪಿಂಕ್ ಅದು ಜಾಸ್ತಿ ಇದ್ದು. ಈ ಥರ ಕಲರ್ ನಾ ತೊಗೊಂಡಿದ್ದಿಲ್ಲ ಬ್ಲ್ಯಾಂಕೆಟ್ ಇದು. ಹಾಗಾಗಿ ಈ ಕಲರ್ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ನೀವು ಕಾಮೆಂಟ್ ಮಾಡಿ ನನಗೆ ಯಾವ ಥರ ಇದೆ ಅಂಥೇಳಿ. ನಿಮಗೆ ಈಗ ಫುಲ್ ಒಳಗೆ ಫ್ಯಾ ಇದು ಫ್ಯಾಬ್ರಿಕ್ ಅಂತೂ ಫುಲ್ ಸಾಫ್ಟಾಗಿ ಮಸ್ತಾಗಿದೆ. ಈಗ ತೋರಿಸ್ಕೊಡ್ತೀನಿ ನಿಮಗೆ. ಒಳಗೆ ಸ್ಪಂಜ್ ಇರ್ಬೋದು, ಹಾಗಾಗಿ ಭಾಳ ಅಂದರೆ ಭಾಳ ಸಾಫ್ಟ್ ಇದೆ, ಹೆವಿ ಇಲ್ಲ, ಲೈಟ್ ವೇಟ್ ಇದೆ, ಮಸ್ತ್ ಇದೆ ನೋಡೋಕೆ, ಸೂಪರ್ ಕ್ವಾಲಿಟಿ ಮಸ್ತ್ ಇದೆ ನೋಡಿರಿ ಫ್ರೆಂಡ್ಸ್. ಈ ಥರ ಸ್ಟಿಚ್ ಬಂದಿದೆ, ಒಳಗೆ ಬೇರೆ ಕಲರ್, ಹೊರಗಡೆ ಈ ಥರ ಕಲರ್ ಇದೆ.
ನೋಡ್ಬೋದು. ನನಗಂತೂ ತುಂಬ ಇಷ್ಟ ಆಯ್ತಿದು, ಮತ್ತು ತೊಗೊಂಡು ನನಗೆ ಖುಷಿನೂ ಆಯಿತು. ಕಲರ್ಫುಲ್ಲಾಗಿ ಮಸ್ತ್ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ಈ ಕಲರ್ ನನಗೆ ತುಂಬ ಇಷ್ಟ ಆಯಿತು. ನಿಮಗೆಲ್ಲರಿಗೂ ಇಷ್ಟ ಆದರೆ ಕಾಮೆಂಟ್ ಮಾಡಿ ಹೇಳಿ. ಭಾಳ ಅಂದರೆ ಭಾಳ ಸಾಫ್ಟಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ, ಪ್ರೈಸ್ ಕೂಡ ರೀಸ್ನೇಬಲ್ ಇದೆ, ಎಲ್ಲರೂ ತೊಗೋಬೋದು ಆ ಥರ ಇದೆ. ನೋಡಿರಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ಮಸ್ತಾಗಿ ಕಾಣಿಸ್ತಾ ಇದೆ. ನನಗೆ ಲೈಟ್ ವೇಟ್ ಕಲರೇ ಇಷ್ಟ ಆಗುತ್ತಾ, ಜಾಸ್ತಿ ಡಾರ್ಕ್ ಕಲರ್ ಇಷ್ಟ ಆಗಲ್ಲ. ಹಾಗಾಗಿ ನಾನು ಈ ಕಲರ್ ಚಾಯ್ಸ್ ಮಾಡಿದೆ. ಏನೋ ಮೂರ್ನಾಲ್ಕು ಕಲರ್ ಇದ್ದವು ಅಂದರೆ ನನಗೆ ಇದೇ ಕಲರ್ ಇಷ್ಟ ಆಯಿತು. ನೋಡಿರಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ಎಷ್ಟು ಮಸ್ತಾಗಿದೆ ನೋಡ್ಬೋದು ನೀವು. ಹೆವಿನೂ ಇಲ್ಲ ಏನಿಲ್ಲ, ಆರಾಮಾಗಿ ಎಲ್ಲರ ನಾವು ಟೂರ್ಗೆ ಜ ಏನಾರು ಜರ್ನಿ ಮಾಡ್ತಾಯಿದ್ರೆ ಈ ಥರ ಆರಾಮಾಗಿ ಬ್ಯಾಗ್ನಾಗ ಇಟ್ಕೊಂಡು ಹೋಗ್ಬೋದು. ಅಷ್ಟು ಸಾಫ್ಟಾಗಿದೆ, ಹೆವಿ ಅಂತೂ ಒಟ್ಟ ಇಲ್ಲ. ನೋಡಿರಿ ಫ್ರೆಂಡ್ಸ್, ಈ ಥರ ಇದೆ ಬ್ಲ್ಯಾಂಕೆಟ್ ಲುಕ್. ನೋಡಿದಲ್ರಿ ಫ್ರೆಂಡ್ಸ್, ಈಗ ಮಳೆ ಅಂತೂ ಸಿಕ್ಕಾಪಟ್ಟೆ ಜೋರಾಗಿದೆ. ಆಪನ್ ಕೆಲಸ ಆಯ್ತು, ಅವರು ಹೊಂಟ್ರು ಮನೆಗೆ. ಈಗ ನೋಡ್ಬೋದು ನೀವು ಎಷ್ಟು ಮಳೆ ಬರ್ತಾಯಿದೆ, ನಿಮಗೆ ಗೊತ್ತಾಗುತ್ತಾ ತೋರಿಸ್ತೀನಿ ಹೊರಗ್ಲಿಂದ. ಅಂದರೆ ಒಳಗೆ ಕುಂತೀನಿ ಬೆಡ್ರೂಮ್ ಒಳಗೆ. ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ಮಳೆ ಬರ್ತಾಯಿದೆ, ಜಿಟಿ ಜಿಟಿ ಮಳೆ. ಜೋರಂತೂ ಇಲ್ಲ, ಅಂದರೆ ಜಿಟಿ ಜಿಟಿ ಮಳೆ ಸ್ಟಾರ್ಟ್ ಆಗಿದೆ. ಈಗ ಸ್ಟಾರ್ಟ್ ಆಯಿತು, ಒಂದು ಒನ್ ಅವರ್ ಆಯಿತು ಸ್ಟಾರ್ಟಾಗಿ. ಎಷ್ಟು ಕ್ಲೈಮೇಟ್ ಕೂಲಾಗಿದೆ. ನಿನ್ನೆಲಿಂದ ನನಗೆ ಆರಾಮಿದ್ದಿಲ್ಲ, ಜ್ವರ ಬಂದು ಟೂ ಡೇಸ್ಲಿಂದ ಒಟ್ಟು ಆರಾಮಿದ್ದಿಲ್ಲ. ಈಗ ನೋಡಿ ಫ್ರೆಂಡ್ಸ್, ಈಗ ಮಳೆ ಈ ಥರ ಬರ್ತಾಯಿದೆ, ಹೊಳಗೆ ಹೊರ್ಗಡೆ ಈ ಥರ ವಾತಾವರಣ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ಆಪ ಹೋದರು, ಆ ಕಡೆ ಮುಂದೆ ಸೈಡ್ ಅವ್ರ ಮನೆ ಇದೆ. ತೆಂಗಿನ ಗಿಡ ಏನೋ ಸಣ್ಣ ಸಣ್ಣ ತೆಂಗಿನಕಾಯಿ ಆಗ್ತಾ ಇದಾವೆ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ ಒಳ್ಳೆ ಕಾಮೆಂಟ್ ಮಾಡಿರಿ, ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿರಿ ವೀಡಿಯೋಸ್ಗೆ ಇಷ್ಟ ಆದರೆ. ಮತ್ತು ನೆಕ್ಸ್ಟ್ ಯಾವ ರೆಸಿಪಿ ನೋಡ್ಬೇಕಂತ ಅನ್ಕೊಂತೀರಿ ಆ ರೆಸಿಪಿ ನನಗೆ ಕಾಮೆಂಟ್ ಮಾಡಿ ಹೇಳಿ, ಖಂಡಿತವಾಗಿ ನಾನು ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ ಸಿಗೋಣ. Take care, bye friends.